ತಸ್ಮೈ ಶ್ರೀ ಗುರವೇ ನಮಃ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಳಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜ್ಞಾನ ಜ್ಯೋತಿ ವೇದಮೂರ್ತಿ ಜ್ಞಾನ ಜ್ಯೋತಿ ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ. ಬೋಧರೂಪ ಮಹಾಯೋಗಿ, ಬೋಧರೂಪ ಮಹಾಯೋಗಿ, ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ. ಗುರುವೇ ತಾಯಿ ಗುರುವೇ ತಂದೆ, ಗುರುವೇ ತಾಯಿ ಗುರುವೇ ತಂದೆ, ಗುರುವೇ ಬಂಧು ಬಳಗವೋ, ಗುರುವೇ ಬಂಧು ಬಳಗವೋ, ಗುರುವೇ ದೈವ ಗುರುವೇ ಸರ್ವ, ಗುರುವೇ ದೈವ ಗುರುವೇ ಸರ್ವ, ಪರಮ ಶಾಂತಿ ಧಾಮವು, ಪರಮ ಶಾಂತಿ ಧಾಮವು, ಪರಮ ಶಾಂತಿ ಧಾಮವು. ಸತ್ತು ಚೇತು ನಿತ್ಯ ಸುಖದ, ಸತ್ತು ಚೇತು ನಿತ್ಯ ಸುಖದ ಪೂರ್ಣ ರೂಪ ಬ್ರಹ್ಮವೇ, ಪೂರ್ಣ ರೂಪ ಬ್ರಹ್ಮವೇ. ನಿತ್ಯ ಪೂಜ್ಯನಾದ ಗುರುವೇ, ನಿತ್ಯ ಪೂಜ್ಯನಾದ ಗುರುವೇ, ಆತ್ಮಲೀಲೆ ಗೈಯುವೆ, ಆತ್ಮಲೀಲೆ ಗೈಯುವೆ, ಆತ್ಮಲೀಲೆ ಗೈಯುವೆ. ಜಾಗ್ರ ಸ್ವಪ್ನ ಸುಪ್ತಿಗಳಿಗೆ, ಜಾಗ್ರ ಸ್ವಪ್ನ ಸುಪ್ತಿಗಳಿಗೆ ಸಾಕ್ಷಿ ಪ್ರತ್ಯಗಾತ್ಮನೇ, ಸಾಕ್ಷಿ ಪ್ರತ್ಯಗಾತ್ಮನೇ. ಜಾಗ್ರನಾಗು ಏಳು ಎಂದು, ಜಾಗ್ರನಾಗು ಏಳು ಎಂದು ಸಾರಿ ಹೇಳುವ ದೇವನೇ, ಸಾರಿ ಹೇಳುವ ದೇವನೇ, ಸಾರಿ ಹೇಳುವ ದೇವನೇ. ಭವದ ಬಾಧೆ ಬಿಡಿಸಿದಂತ, ಭವದ ಬಾಧೆ ಬಿಡಿಸಿದಂತ ಗುರುವೇ ಲಿಂಗ ಜಂಗಮ, ಗುರುವೇ ಲಿಂಗ ಜಂಗಮ. ಭುವನದಲ್ಲಿ ಧನ್ಯನಾದೆ, ಭುವನದಲ್ಲಿ ಧನ್ಯನಾದೆ, ಜೀವ ದೇವ ಸಂಗಮ, ಜೀವ ದೇವ ಸಂಗಮ, ಜೀವ ದೇವ ಸಂಗಮ. ಪರಮ ಸತ್ಯ ವೇದ ಸ್ತುತ್ಯ, ಪರಮ ಸತ್ಯ ವೇದ ಸ್ತುತ್ಯ, ನಿತ್ಯ ಪೂಜ್ಯ ಗುರುವಿಗೆ, ನಿತ್ಯ ಪೂಜ್ಯ ಗುರುವಿಗೆ. ನಿರುತ ಭಕ್ತಿ ಹೃದಯ ತುಂಬಿ, ನಿರುತ ಭಕ್ತಿ ಹೃದಯ ತುಂಬಿ, ಜ್ಞಾನ ಜ್ಯೋತಿ ಬೆಳಗುವೆ, ಜ್ಞಾನ ಜ್ಯೋತಿ ಬೆಳಗುವೆ, ಜ್ಞಾನ ಜ್ಯೋತಿ ಬೆಳಗುವೆ. ವೇದ ಮೂರ್ತಿ ಜ್ಞಾನ ಜ್ಯೋತಿ, ವೇದ ಮೂರ್ತಿ ಜ್ಞಾನ ಜ್ಯೋತಿ, ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ. ಬೋಧರೂಪ ಮಾಯೋಗಿ, ಬೋಧರೂಪ ಮಾಯೋಗಿ, ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ.
ನೆರವೇರ್ತಾ ಇದೆ. ಆ ಬಳಿಕ ಧ್ವಜಾರೋಹಣದ ಕಾರ್ಯಕ್ರಮ ಆಶ್ರಮದ ಪ್ರಮುಖ ಪರಮ ಪೂಜ್ಯನೀಯರಾಗಿರತಕ್ಕಂಥ ಬಸವಲಿಂಗ ಅಪ್ಪುಗಳ ಅಮೃತ ಹಸ್ತದಿಂದ ಆ ಕಾರ್ಯಕ್ರಮ ನೆರವೇರ್ತಾ ಇದೆ.
ಸತ್ಕ್ರಿಯೆಯ ಸಾಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯಾಗು. ಗುರುವೇ ಭಕ್ತರ ಕಲ್ಪ ತರುವೆ ಸಜ್ಜನ ಮಾನೋ ಹರವೇ ನಿಜ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರವೇ ಮದ್ಗುರುವೇ ಕೃಪೆಯಾಗು. ಕನೆ ಅನುಭವೋಲ್ಲಾಸಕನೆ ಸಂಕಲ್ಪ ನಾಶಕನೇ ಆಣ ವಾದಿ ತ್ರೈಮಲದೋಣಿ ರಾಶಕನೇ ಎನಗೆ ಕೃಪೆಯಾಗು. ಕಾರಣ ಭಕ್ತಿ ಸೂರ್ಯ ತಾಮಸದ ಚಿತ್ ಸೂರ್ಯ ಎಡರಿಂಗಿ ಧೈರ್ಯವಾಗಿ ಗುರುವರ್ಯ ನೀ ನನಗೆ ಕೃಪೆಯಾಗು. ಗುರುರಧಿಕವೆಂದು ಜಗದಲ್ಲಿ ಸಾರುತಿಹ ನಿಗಮ ಶ್ರುತಿ ಕೇಳಿ ಗುರುವೇ ನಾ ನಿಮ್ಮ ಪದಯುಗವ ಬನ್ನಿಪೆನು ಕೃಪೆಯಾಗು. ಹಲವು ಮಾತೇನೋ ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಅರುವದು ಬಲು ಬರಡು ಹಯನಾಗುವುದು ಕುರುಡಂಗೆ ಕಣ್ಣು ಬಹುದು ನಿನ್ನಲುಮೆಯಂದರಿದೆ ನೈ ಗುರುವೇ ಕೃಪೆಯಾಗು.
ಈಗ ಕಾರ್ಯಕ್ರಮದ ಪ್ರಮುಖ ಘಟ್ಟ ಧ್ವಜಾರೋಹಣ ಕಾರ್ಯಕ್ರಮ. ಈ ಧ್ವಜಾರೋಹಣದ ಕಾರ್ಯಕ್ರಮವನ್ನ ಆಶ್ರಮದ ಪ್ರಮುಖ ಗುರುಗಳು ಆಗಿರುವಂತಹ ಬಸವಲಿಂಗ ಅಪ್ಪುಗಳ ಅಮೃತ ಹಸ್ತದಿಂದ ನೆರವೇರಿಸಲಾಗುವುದು.
ಕಾಣುವುದು ನೋಡಲ್ಲಿ ಧರ್ಮ ಧರ್ಮದಾಗರವು. ಗುರು ಮಲ್ಲಿಕಾರ್ಜುನರ ಜ್ಞಾನ ಯೋಗಾಶ್ರಮವು ಕಾಣುವುದು ನೋಡಲ್ಲಿ ಧರ್ಮದ ಗರವು. ಗುರು ಮಲ್ಲಿಕಾರ್ಜುನರ ಜ್ಞಾನ ಯೋಗ. ಹಸಿರು ಹೊದಿಕೆಯ ಹೊತ್ತು ಸಿರಿದೇವಿ ಬಂದಿಹಳು, ಅಪ್ಪಗಳ ದರ್ಶನಕ್ಕೆ ಭಕ್ತಿಯಂ ನಿಂದಿಹಳು. ಬರುವಾಗ ಶಿವನ ಸಂದೇಶ ತಂದಿಹಳು, ಹಣ್ಣು ಪತ್ರಿಯನು ಹೊದ್ದು ನಿಂದಿಹಳು. ಅರಿವಿನಲಿ ಅರಳಿದೆ Jnanayogashram, ತಿಳಿವಿ ನಿಂ ತುಂಬಿದೆ ಪುಣ್ಯಾಶ್ರಮ. ಬೆಳಗನುಂಡಿದೆ ಈ ಮಲ್ಲಿಕಾರ್ಜುನ ಧಾಮ, ತುಂಬಿಹುದು ಎಲ್ಲೆಡೆಗೆ ಅಲೌಕಿಕ ಪ್ರೇಮ. ಜ್ಞಾನನೇ ಸರನಲ್ಲಿ ಹಗಲಿರುಳು ಬೆಳಗುವನು, ಮನದ ಅಂಧತೆಯನ್ನು ಸಂಪೂರ್ಣ ಕಳೆಯುವನು. ಸಮತೆ ತುಂಬಿದ ಅವನ ಸಮ್ಯಕ್ಕ ಕಿರಣ, ಬಂದ ಭಕ್ತರಿಗೆಲ್ಲ ತರುವುದು ಶಿವಸ್ಮರಣ. ಆಶ್ರಮದ ಅಣುವಿನಲ್ಲಿ ಅನುರಾಗ ತುಂಬಿಹುದು, ಕಾಣುವ ಹಸುರೆಲ್ಲ ಬ್ರಹ್ಮನನೇ ಉಸುರುವುದು. ಚೆಲ್ಲಿಹುದು ನಿಜ ಮುಕ್ತಿ ಆಶ್ರಮದ ತುಂಬೆಲ್ಲ, ಒಮ್ಮೆಯಾದರೂ ಬಂದು ನೋಡಿ ನೀವೆಲ್ಲ. ಆಶ್ರಮವ ಕಂಡು ತನುವು ಕಳೆಗೊಂಡೀತು, ಚೇತನವ ನುಂಡು ಮನವು ಚಿಗುರೊಡೆಯಿತು. ಬ್ರಹ್ಮವನು ಉಂಡು ಬಾಯಿ ಮೂಕವಾಯಿತು, ನೆಮ್ಮದಿಯ ಈ ಬದುಕು ಅರಳಿ ನಿಂತೀತು. ಭೂಲೋಕದಲ್ಲಿ ಇರುವ ಭಗವಂತನ ನರನು ಹರನಾಗುವ ಶಾಂತಿಯ ಧಾಮ. ಕಾಣುವ ಹಸಿರಿನಲ್ಲಿ ಅಪ್ಪಗಳ ಉಸಿರಿದೆ, ಒಂದೊಂದು ಕಣದಲ್ಲೂ ಅಮೃತವು ತುಂಬಿದೆ. ಆಶ್ರಮದ ತುಂಬೆಲ್ಲ ಅಪ್ಪಗಳೇ ತುಂಬಿಹರು, ಹೂವಾಗಿ ಅರಳುವರು ಹಣ್ಣಾಗಿ ಫಲಿಸುವರು. ಈ ಪುಣ್ಯ ಭೂಮಿಯಲ್ಲಿ ಪ್ರಣವನೇ ತುಂಬಿಹರು, ಬಂದ ಭಕುತರ ಹೃದಯ ಮಂದಿರಕ್ಕೆ ಇಳಿಯುವರು. ಓ ಎನ್ನ ಬಂಧುಗಳೇ, ಆಶ್ರಮಕ್ಕೆ ಬನ್ನೀರಿ, ಬರುವಾಗ ಮೈ ಮನವ ಮಡಿ ಮಾಡಿ ತನ್ನೀರಿ. ಆಶ್ರಮದ ಪರಿಸರದಿ ಕಳೆಯಿರಿ ಅರೆಗಳಿಗೆ, ತಾನಾಗಿ ಬರುವುದು ಕೈವಲ್ಯ ನಿಮ್ಮೆಡೆಗೆ. ಕಾಣುವುದು ನೋಡಲ್ಲಿ ಧರ್ಮದ ಗರವು, ಗುರು ಮಲ್ಲಿಕಾರ್ಜುನರ Jnanayogashramವು, ಗುರು ಮಲ್ಲಿಕಾರ್ಜುನರ Jnanayogashramವು, ಗುರು ಮಲ್ಲಿಕಾರ್ಜುನರ Jnanayogashramವು.
ಸದ್ಗುರು ಮಹಾರಾಜ್.
ಕಿ ಜೈ.